ವಿರೋಧ ಮಾಡುವಂತಹ ಬಣ, ಮತ್ತೊಂದು ತಟಸ್ಥ ಬಣ ಬಿಜೆಪಿ ಪಾಳೆಯದಲ್ಲಿರೋದು. ಏಕಾಏಕಿ ಸೋಮಣ್ಣ ಅವರ ಹೆಸರನ್ನ ಹಿರಿಯ ನಾಯಕರು ಎಳೆ ತಂದಿದ್ದಾರಂತೆ. ವಿಜಯೇಂದ್ರ ಅವರನ್ನ ವಿರೋಧ ಮಾಡ್ತಾ ಇದ್ದಂತಹ ಬಣನೇ ಸೋಮಣ್ಣ ಅವರ ಹೆಸರನ್ನ ಪ್ರಸ್ತಾಪ ಮಾಡ್ತಾ ಇದೆ. ಇದಕ್ಕೆ ರೆಬಲ್ ನಾಯಕರಿಂದಲೂ ಕೂಡ ಸಂಪೂರ್ಣ ಸಪೋರ್ಟ್ ಅಂತೆ. ಈಗಾಗ್ಲೇ ಕೇಂದ್ರ ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ ವಿ ಸೋಮಣ್ಣ. ಸೋಮಣ್ಣ ಅವರಿಗೆ ಕೇಂದ್ರ ಸಚಿವರಾಗಿ ಮುಂದುವರಿಯುವಂತಹ ಆಸೆ ಇದೆ. ಬಟ್ ಅವರನ್ನ ಈಗ ರಾಜ್ಯಕ್ಕೆ ಕರೆತರಲಾಗುತ್ತಾ? ಆದ್ರೆ ರಾಜ್ಯ ನಾಯಕರಿಂದ ಸೋಮಣ್ಣ ಅವರ ಮೇಲೆ ನಿರಂತರವಾಗಿ ಒತ್ತಡ ಹಾಕಲಾಗ್ತಾ ಇದೆಯಂತೆ. ಯಾರು ಬೆಸ್ಟ್ ಅಂತ ಲೆಕ್ಕ ಹಾಕ್ತಾ ಇದೆ ಬಿಜೆಪಿ ಹೈಕಮಾಂಡ್. ಏಕಾಏಕಿ ಸೋಮಣ್ಣ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದು ಯಾಕೆ? ಇನ್ನೊಂದು ವಿಚಾರ ನೀವು ಗಮನಿಸಬೇಕು, ವಿ ಸೋಮಣ್ಣ ಮತ್ತು ಯಡಿಯೂರಪ್ಪನವರ ಫ್ಯಾಮಿಲಿಗೆ ಅಷ್ಟಕ್ಕಷ್ಟೇ ಅನ್ನುವಂತಹ ಪರಿಸ್ಥಿತಿ. ಈ ಹಿಂದೆ ಅವರ ಸ್ವಕ್ಷೇತ್ರದಲ್ಲೇ ಟಿಕೆಟ್ ಕೈ ತಪ್ಪೋದಕ್ಕೆ ಕಾರಣ ಯಡಿಯೂರಪ್ಪನವರೇ ಅಂತ ಸ್ವತಃ ಬಹಿರಂಗವಾಗಿ ಸೋಮಣ್ಣ ಅವರು ಹೇಳಿಕೆ ಕೊಟ್ಬಿಟ್ಟಿದ್ರು. ಎಷ್ಟರ ಮಟ್ಟಿಗೆ ಅಂತರ ಕಾಯ್ದುಕೊಂಡಿದ್ರು ಯಡಿಯೂರಪ್ಪನವರ ಫ್ಯಾಮಿಲಿಯಿಂದ ಸೋಮಣ್ಣ ಅವರು ಅಂತ ಅಂದ್ರೆ, ಇನ್ಫ್ಯಾಕ್ಟ್ ಇತ್ತೀಚೆಗೆ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋ ತನಕ, ಅವ್ರಿಗೆ ಟಿಕೆಟ್ ಘೋಷಣೆ ಆಗೋ ತನಕ ಕೂಡ ಅಂತರ ಕಾಯ್ದುಕೊಂಡಿದ್ರು. ಬಟ್ ಯಾವಾಗ ಈ ವೈಮನಸ್ಸಿಗೆ ಬ್ರೇಕ್ ಹಾಕುವಂತಹ ಪ್ರಯತ್ನ ಬಿಜೆಪಿ ಹೈಕಮಾಂಡ್ ನಿಂದ ಆಯ್ತು, ಆಗ ಒಂದ್ ರೀತಿ ತಟಸ್ಥವಾಗಿ ವಿ ಸೋಮಣ್ಣ ಅವರು ಕಾಣೋದಕ್ಕೆ ಶುರುವಾದ್ರು. ಯಡಿಯೂರಪ್ಪನವರ ಫ್ಯಾಮಿಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ವಿಜಯೇಂದ್ರ ಅವರ ಬಗ್ಗೆನೇ ಸೋಮಣ್ಣ ಅವರಿಗೆ ಅಸಮಾಧಾನ ಇದ್ದಿದ್ದು. ಹಾಗಾಗಿ ಈಗ ಈ ಅಸಮಾಧಾನದ ಮಧ್ಯೆ ಈ ಲಾಭವನ್ನ ಪಡೆದುಕೊಳ್ಳೋದಕ್ಕೆ ರೆಬಲ್ ಬಣ ಪ್ಲಾನ್ ಮಾಡ್ಕೊಳ್ತಾ ಇದೆಯಾ? ಆ ಕಾರಣಕ್ಕೆ ಸೋಮಣ್ಣ ಅವರ ಹೆಸರನ್ನ ಎಳೆ ತಂದಿದ್ದಾರಾ? ಇದೆಲ್ಲವೂ ಕೂಡ ದೊಡ್ಡ ಮಟ್ಟದ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಬಟ್ ಸೋಮಣ್ಣ ಅವರು ಒಪ್ಕೊಳ್ತಾರಾ ರಾಜ್ಯಾಧ್ಯಕ್ಷರಾಗೋದಕ್ಕೆ? ಕಾರಣ ಈಗ ನಿಮ್ಗೆ ಗೊತ್ತು, ಅವರು ಕೇಂದ್ರ ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ, ಆರಾಮಾಗಿದ್ದೀನಪ್ಪ, ಯಾಕೆ ನಮ್ಗೆ ರಾಜ್ಯದ ತಂಟೆ ಅನ್ನೋ ರೀತಿಯಲ್ಲಿ ವಿ ಸೋಮಣ್ಣ ಅವರ ಮನಸ್ಥಿತಿ ಇದ್ದಂಗೆ ಕಾಣಿಸ್ತಾ ಇದೆ. ಸೊ ಅವರನ್ನ ಹೇಗೆ ಮನವೊಲಿಸಿ ವಾಪಸ್ ಕರೆ ತರ್ತಾರೆ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಒಂದು ವಿಚಾರ ನಾವು ಗಮನಿಸೋಣ, B Y Vijayendra ಅವರಿಗೆ ಯಾವೆಲ್ಲ ವಿಚಾರಗಳು ಪ್ಲಸ್ ಆಗಬಹುದು, ವಿ ಸೋಮಣ್ಣ ಅವರಿಗೆ ಯಾವ ವಿಚಾರಗಳು ಪ್ಲಸ್ ಆಗಬಹುದು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮೊದಲು ವಿಜಯೇಂದ್ರ ಅವರಿಗೆ ಪಕ್ಷ ಸಂಘಟನೆಯಲ್ಲಿ ಹಿಂದೆ ಬಿದ್ದಿಲ್ಲ. ಈ ಕಡೆ ವಿ ಸೋಮಣ್ಣ ಅವರು ವಿವಿಧ ಸಮುದಾಯಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ನಿರಂತರವಾಗಿ ಆಗ್ತಾ ಇದೆ. ಮತ್ತೊಂದು ಕಡೆ ಆರ್ಥಿಕವಾಗಿ ಪಕ್ಷಕ್ಕೆ ಅತಿ ದೊಡ್ಡ ಬೂಸ್ಟ್ ವಿಜಯೇಂದ್ರ ಅವರು. ಈ ಕಡೆ ಲಿಂಗಾಯತ ಸಮುದಾಯದಲ್ಲಿ ಬಿಎಸ್ವೈ ಬಳಿಕ ಸೋಮಣ್ಣ ಅವರೇ ಇರೋದು, ಹಾಗಾಗಿ ಅವ್ರಿಗೆ ಪಟ್ಟ ಕಟ್ಟೋದು ಸೂಕ್ತ ಅಂತ ಲಿಂಗಾಯತ ಸಮುದಾಯದ ಸಪೋರ್ಟ್ ಮತ್ತು ಬೆಂಬಲ ವಿಜಯೇಂದ್ರ ಅವ್ರಿಗೆ ಇದೆ. ಈ ಕಡೆ ವಿವಿಧ ಸಮುದಾಯಗಳ ಮಠಾಧೀಶರ ಜೊತೆಗೆ ಉತ್ತಮ ಬಾಂಧವ್ಯವನ್ನ ವಿ ಸೋಮಣ್ಣ ಹೊಂದಿದ್ದಾರೆ, ಹಾಗಾಗಿ ಅವ್ರಿಗೆ ಅವಕಾಶ ಕೊಡೋಕೆ ಯಾಕಾಗಲ್ಲ? ಅತ್ಯಂತ ಹಿರಿಯ ನಾಯಕರು ಕೂಡ ಹೌದು ವಿ ಸೋಮಣ್ಣ ಅವರು. ಅದೆಲ್ಲವನ್ನ ಪರಿಗಣಿಸಿ ಯಾಕೆ ನೀವು ಇವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬಾರದು ಅಂತ ಒಂದು ಬಣ ಇಂಥ ವಿಚಾರಗಳನ್ನ ಮುಂದೆ ಇಡ್ತಾ ಇದೆ. ಮತ್ತೊಂದು, ವಿಜಯೇಂದ್ರ ಅವರು ಪಕ್ಷ ಸಂಘಟನೆ ಮಾಡ್ತಾ ಇಲ್ವಾ, ಅದ್ರಲ್ಲಿ ಹಿಂದೆ ಬಿದ್ದಿದ್ದಾರಾ ಅಂದ್ರೆ ಖಂಡಿತ ಇಲ್ಲ. ಪಕ್ಷ ಸಂಘಟನೆ ತಳಮಟ್ಟದಿಂದಲೇ ವಿಜಯೇಂದ್ರ ಅವರು ಮಾಡ್ತಾ ಬಂದಿದ್ದಾರೆ, ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಈ ಹಿಂದೆ ಹಲವಾರು ಚುನಾವಣೆಗಳಲ್ಲಿ ಹಲವು ಜಿಲ್ಲೆಗಳ ಉಸ್ತುವಾರಿಯಾದಂತಹ ಸಂದರ್ಭದಲ್ಲಿ ಅವರಿಗೆ ಜವಾಬ್ದಾರಿ ನೀಡಲಾದಂತಹ ಸಂದರ್ಭದಲ್ಲೂ ಕೂಡ ಅಲ್ಲೆಲ್ಲ ಗೆದ್ದುಕೊಂಡು ಬಂದಿದ್ದಾರೆ. ಅಂದ್ರೆ ಆ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬಂದಿದ್ದಾರೆ. ಆ ಸಾಮರ್ಥ್ಯ ಕೂಡ ವಿಜಯೇಂದ್ರ ಅವರಿಗೆ ಇದೆ ಅಂತ. ಮತ್ತೊಂದು ವಿಚಾರ ನಾವು ಗಮನಿಸೋಣ, ವಿಜಯೇಂದ್ರ ಮತ್ತು ಸೋಮಣ್ಣ ಅವ್ರಿಗೆ ಇರುವಂತಹ ಮೈನಸ್ ಪಾಯಿಂಟ್ಗಳು ಏನು?
ತಮ್ಮ ವಿರುದ್ಧ ಇದ್ದ ನಾಯಕರನ್ನ ಮನವೊಲಿಸುವಲ್ಲಿ ವಿಜಯೇಂದ್ರ ಅವರು ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದಾರೆ. ಸೋಮಣ್ಣ ಅವರು ಸಮುದಾಯ ಸಂಪೂರ್ಣ ಸೋಮಣ್ಣ ಅವರ ನಡೆ ಅನುಸರಿಸ್ತಾ ಇಲ್ಲ, ಅವರ ಮಾತನ್ನ ಕೇಳ್ತಾ ಇಲ್ಲ ಅನ್ನುವಂಥ ಅಸಮಾಧಾನ ಇದೆ. ಮತ್ತೊಂದು ಕಡೆ ಯುವಕರನ್ನ ಸೆಳೆಯುವಲ್ಲಿ ವಿಜಯೇಂದ್ರ ಅವರು ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದಾರೆ, ಅದರಲ್ಲಿ ಹಿಂದೆ ಬಿದ್ದಿದ್ದಾರೆ ಅನ್ನೋದು ಕೂಡ ವಿಜಯೇಂದ್ರ ಅವರಿಗೆ ಮೈನಸ್ ಆಗಬಹುದು ಅಂತ. ಇನ್ನೊಂದು ವಿಚಾರ, ವಿ ಸೋಮಣ್ಣ ಅವರ ವಿಚಾರಕ್ಕೆ ನಾವು ಗಮನಿಸಿದ್ರೆ ಇಡೀ ರಾಜ್ಯದ ಜವಾಬ್ದಾರಿ ತಗೊಳ್ಳೋದಕ್ಕೆ ಅವರು ಬದ್ಧನ ಖಂಡಿತ ಇಲ್ಲ. ಅವರು ಕ್ಷೇತ್ರಕ್ಕೆ ಮಾತ್ರ ಸೀಮಿತರಾಗಿದ್ದಾರೆ. ಅವರ ಕ್ಷೇತ್ರ ಬಿಟ್ಟು ಬೇರೆ ಎಲ್ಲೂ ಕೂಡ ವಿ ಸೋಮಣ್ಣ ಅವರು ಓಡಾಡಿಲ್ಲ. ಪಕ್ಷ ಸಂಘಟನೆ ಅವರಿಂದ ಸಾಧ್ಯ ಇಲ್ಲ. ರಾಜ್ಯಾಧ್ಯಕ್ಷ ಹುದ್ದೆಯನ್ನ ನಿಭಾಯಿಸೋದು ಕೂಡ ತೀರಾ ಕಷ್ಟ ಆಗಬಹುದು ಅನ್ನುವಂತಹ ವಿಚಾರಗಳು ಸೋಮಣ್ಣ ಅವರ ವಿಚಾರದಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಮತ್ತೊಂದು ವಿಚಾರ, ವಿ ಸೋಮಣ್ಣ ಅವ್ರ ಬಗ್ಗೆ ನಾವು ಗಮನಿಸಿದ್ರೆ ಸಮುದಾಯ ಸಂಪೂರ್ಣವಾಗಿ ಸೋಮಣ್ಣ ಅವರ ಜೊತೆಗೆ ಇಲ್ಲ. ಆದ್ರೆ ಕಂಪ್ಲೀಟ್ ಆಗಿ ಲಿಂಗಾಯತ ಸಮುದಾಯಕ್ಕೆ ನೀವು ಮಣೆ ಹಾಕ್ತೀರಿ, ವಿಜೇಂದ್ರ ಅವ್ರನ್ನ ಕೆಳಗಿಳಿಸ್ತೀರಿ, ಅದೇ ಮಾದರಿಯಲ್ಲಿ ಸೋಮಣ್ಣ ಅವರನ್ನ ಆ ರಾಜ್ಯಾಧ್ಯಕ್ಷ ಹುದ್ದೆಗೆ ಕರ್ಕೊಂಡ್ ಬರ್ತೀರಿ ಅಂದ್ರೆ ಆ ಸಮುದಾಯವನ್ನ ಒಟ್ಟುಗೂಡಿಸಿ ತೆಗೆದುಕೊಂಡು ಹೋಗುವಂತಹ ಪ್ರಯತ್ನ ಅವರಿಂದ ಆಗುತ್ತಾ? ಸಮುದಾಯ ಅವ್ರ ಜೊತೆಗಿದೆಯಾ ಅಂದ್ರೆ ಖಂಡಿತ ವಿ ಸೋಮಣ್ಣ ಅವರ ಜೊತೆಗೆ ಸಮುದಾಯ ಇಲ್ಲ ಅನ್ನುವಂತಹ ವಿಚಾರ ಸದ್ಯ ಗೊತ್ತಾಗ್ತಾ ಇದೆ.